ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋದಲ್ಲಿ ಡ್ರೈವರ್ ಹುದ್ದೆ ಕರೆದಿದ್ದಾರೆ. ಇದು ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಾಗಿವೆ. 20,000 ರೂಪಾಯಿ ಸ್ಯಾಲರಿ ಇರತಕ್ಕಂಥ ಒಂದು ಉದ್ಯೋಗ ಇದೆ. ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಇರತಕ್ಕಂಥ ಒಂದು ಉದ್ಯೋಗವಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಯಾವ್ಯಾವದಲ್ಲಿ ಯಾವ ರಾಜ್ಯದಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಆಮೇಲೆ ಯಾವ ಪ್ಲೇಸ್ ಕೊಟ್ಟಿದ್ದಾರೆ, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು NCB ನೇಮಕಾತಿಯ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. National Bureau of National sorry Narcotics Control ಬ್ಯೂರೋದಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಯಾವ ಹುದ್ದೆ ಖಾಲಿವೆ ಅಂದರೆ ಡ್ರೈವರ್ ಹುದ್ದೆ ಖಾಲಿವೆ. SLC pass ಆಗಿರಬೇಕು ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಇರ್ತಕ್ಕಂಥ ಹುದ್ದೆಗಳಿಗೆ ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಾಗಿವೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋ ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನಾವು ನೇರವಾಗಿ ಇನ್ಫಾರ್ಮೇಷನ್ ನೋಡೋಣ. ನೋಡಿ, ಇಲಾಖೆ ಹೆಸರು ಮತ್ತು ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ NCB ನೇಮಕಾತಿ ಆಗಿದೆ. ಇಲ್ಲಿರ್ತಕ್ಕಂಥ ಒಟ್ಟು ಹುದ್ದೆಗಳು 20 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಅಖಿಲ ಭಾರತದಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಸ್ಟಾಫ್ ಕಾರ್ ಡ್ರೈವರ್ ಹುದ್ದೆಗಳಾಗಿವೆ. ಈ ಹುದ್ದೆಗೆ ವೇತನ ಬಂದ್ಬಿಟ್ಟು 5,200ರಿಂದ 20,200 ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಇರ್ತದೆ. ಆಮೇಲೆ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಅದು NCB ನಿಯಮಗಳ ಪ್ರಕಾರ SLC pass ಅಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ಬಂದ್ಬಿಟ್ಟು ಗರಿಷ್ಠ ವಯಸ್ಸು 25 ಜನವರಿ 2025ರಂತೆ 56 ವರ್ಷವರೆಗೆ ಇದ್ದರೂ ಅರ್ಜಿ ಸಲ್ಲಿಸಬಹುದು. ಅದು ಆಮೇಲೆ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ಆಮೇಲೆ ವಯೋಮಿತಿ ಕೂಡ ಸೇಮ್ NCB ಪ್ರಕಾರ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಅದೊಂದು ನೇಮಕಾತಿಯಾಗಿದೆ. ಅರ್ಜಿಯನ್ನು ತಾವು ಆಫ್ಲೈನ್ ಮೂಲಕ ಕಳಿಸಬೇಕಾಗಿರ್ತದೆ. ಅರ್ಜಿದಾರರು ಅರ್ಜಿ ನಮೂನೆಯನ್ನು ಸಂಬಂಧಿತ ಸ್ವಯಂ ದೃಢೀಕೃತ ದಾಖಲಾತಿಗಳೊಂದಿಗೆ ಹೆಚ್ಚುವರಿ ನಿರ್ದೇಶಕರ ಕಚೇರಿ, Personnel and Admin, Narcotics Control Bureau, HQ 2, 1ನೇ ಮಹಡಿ, ಆಗಸ್ಟ್ ಕ್ರಾಂತಿ ಭವನ, ಭಿಕಾಜಿ ಕಾಮಾ ಪ್ಲೇಸ್, ನವದೆಹಲಿಗೆ ಅರ್ಜಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗಿದೆ ಅಂದರೆ ನೋಡಿ, ಇಲ್ಲಿ ಅದು ಪೋಸ್ಟಲ್ ಅಡ್ರೆಸ್ ಆಗಿರ್ತದೆ. ಅರ್ಜಿಯನ್ನು ಈ ಪೋಸ್ಟ್ಗೆ ಅರ್ಜಿ ಕಳಿಸಬೇಕಾಗಿರ್ತದೆ. ಡೇಟು ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 26/11/2024ರಿಂದ 25 ಜನವರಿ 2025 ಆಗಿರ್ತದೆ. ಅವಷ್ಟು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಆಫೀಷಿಯಲ್ ವೆಬ್ಸೈಟ್ ಮೂಲಕ ತಾವು ನೋಡ್ಕೊಬೋದು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ PDF ಬಂದಿದೆ. PDFಲ್ಲಿ ಏನು ಮಾಹಿತಿ ಕೊಟ್ಟಿದ್ದಾರೆ ನೋಡಿ ಇವಾಗ. ನೋಡಿ, NCB ನೇಮಕಾತಿಯಿಂದ ಕೊಟ್ಟಿದ್ದಾರೆ. Government of India, Minister Home Affairs ಅಂತ ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. Subject: the filling of the post staff car driver grade 1, Narcotics Control Bureau department. ಇದು ಡೆಪ್ಯುಟೇಷನ್ ಬೇಸಿಂದ ಕೊಟ್ಟಿದ್ದಾರೆ. ಇಲ್ಲಿ ನಂಬರ್ ಆಫ್ ಪೋಸ್ಟು ಬಂದ್ಬಿಟ್ಟು name of post staff car driver grade 1 ಆಗಿದೆ. ನಂಬರ್ ಆಫ್ ವೇಕೆನ್ಸಿ 20 ಪೋಸ್ಟ್ಗಳಿವೆ. ಪೇ ಬಂದ್ಬಿಟ್ಟು 5,200ರಿಂದ 20,200 ರೂಪಾಯಿ ಇರ್ತದೆ.
ಆಮೇಲೆ ಪ್ಲೇಸ್, ವರ್ಕಿಂಗ್ ಪ್ಲೇಸ್ ಬಂದ್ಬಿಟ್ಟು ನ್ಯೂ ಡೆಲ್ಲಿ, ಕೋಲ್ಕತ್ತಾ, ಭುವನೇಶ್ವರ್, ಪಾಟ್ನಾ, ರಾಂಚಿ, ಸಿಲಿಗುರಿ, ಡೆಹ್ರಾಡೂನ್, ಡೆಲ್ಲಿ, ಲಕ್ನೋ, ಗುವಾಹಟಿ, ಅಗರ್ತಲಾ, ಇಂಫಾಲ್, ಇಟ್ನಾನಗರ್, ಅಮೃತ್ಸರ್, ಚಂಡೀಗಢ, ಜಮ್ಮು, ಶ್ರೀನಗರ್, ಚೆನ್ನೈ, ಹೈದರಾಬಾದ್, ವಿಶಾಖಪಟ್ಟಣ. ಇಲ್ಲಿ ಬೆಂಗಳೂರಲ್ಲಿ ಕೂಡ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಗೋವಾ, ಮುಂಬೈ, ರಾಜ್ಪುರ್, ಅಹಮದಾಬಾದ್, ಭೋಪಾಲ್, ಇಂದೋರ್, ಜೋಧ್ಪುರ್. ಇಲ್ಲಿ ವರ್ಕಿಂಗ್ ಪ್ಲೇಸ್ ಟೋಟಲಾಗಿ 20 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ eligible serve in the Indian performance will be given those the ಕ್ಯಾಂಡಿಡೇಟ್ನ ಕೊಟ್ಟಿದ್ದಾರೆ. ಇನ್ನು ಅಪ್ಲಿಕೇಶನ್ ಮತ್ತು ಸರ್ಕ್ಯುಲರ್ ವ್ಯಾಲ್ಯೂ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಮ್ಮ ಮಾಹಿತಿ ನೋಡ್ಕೋಬೋದನ್ನು. ಇಲ್ಲಿ ಸ್ಟಾಫ್ ಕಾರ್ಡ್ ಕೊಟ್ಟಿದ್ದಾರೆ. ಪೇಮೆಂಟ್ ಯಾವ ರೀತಿ ಇರ್ತದೆ ಅಂದರೆ RS 5200ರಿಂದ 20,200 ಬರುತ್ತೆ, ಪ್ಲಸ್ GP 2800 ಇರುತ್ತೆ ಪರ್ ರಿಸಲ್ಟ್ ಅಂತ ಕೊಟ್ಟಿದ್ದಾರೆ. ಲೆವೆಲ್ ಪೇ ಮ್ಯಾಟ್ರಿಕ್ಸ್ 7 CPC ಆಗಿರುತ್ತದೆ. Central general central service group C, ಇದು ನಾನ್ ಗೆಜೆಟೆಡ್ ಮಿಸ್ಟರ್ ಹುದ್ದೆಗಿವೆ. ಇಲ್ಲಿ ಬೈ ಡೆಪ್ಟೇಷನ್ ಬೇಸ್ ಇರ್ತಕ್ಕಂಥ ಒಂದು ಉದ್ಯೋಗ ಅಂತ ಕೊಟ್ಟಿದ್ದಾರೆ. ಇದು ಆಲ್ರೆಡಿ ಸರ್ವಿಸ್ ಮಾಡಿದವರಿಗೆ ಇರತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಟರ್ಮ್ಸ್ ಡೆಪ್ಟೇಷನ್ ಬೇಸ್ ಕೊಟ್ಟಿದ್ದಾರೆ, ಪೀರಿಯಡ್ ಆಫ್ ಡೆಪ್ಟೇಷನ್ ಬೇಸು. ಆಮೇಲೆ ಏಜ್ ಲಿಮಿಟು 56 ವರ್ಷಗಳಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಕೆಲವೊಂದು ಮಾಹಿತಿ ಕೊಟ್ಟಿದ್ದಾರೆ. ಇದನ್ನು ಎಲ್ಲವನ್ನು ಸುಮಾರು 17 ಪಾಯಿಂಟ್ ಇದೆ, ಓದ್ಕೊಳ್ಳಿ ಅದನ್ನು. ಇದನ್ನು 29 ಪಾಯಿಂಟ್ ಇದೆ, ಓದ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಲಾಸ್ಟಿಗೆ ಅವರು ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಅಷ್ಟೊಂದು ಕ್ಲಿಯರ್ ಬಂದಿಲ್ಲ ಅಪ್ಲಿಕೇಶನ್ ಫಾರ್ಮು. ವೆಬ್ಸೈಟ್ ಕೂಡ ಹೀಗೆ ಇದೆ, ತಾವು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಬಯೋಡೇಟಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ ಅಡ್ರೆಸ್ ಕೊಟ್ಟಿದ್ದಾರೆ, ನೇಮು, ಡೇಟ್ ಆಫ್ ಬರ್ತು, ಆಮೇಲೆ date of under central state government result service ಮಾಡಿದ್ದವ್ರಿಗೆ ಇರ್ತಕ್ಕಂಥ ಅಲ್ಲಿ ಹಾಕಬೇಕಾಗತ್ತೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಹಾಕಬೇಕಾಗತ್ತೆ, SLC ಹಾಕಬೇಕಾಗತ್ತೆ ಇಲ್ಲಿ, ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಬೇಕಂತ ಕೊಟ್ಟಿದ್ದಾರೆ. Whether education and other qualification ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಹಾಕಬೇಕಾಗತ್ತೆ, ಎಲ್ಲಿಂದ ಎಲ್ಲಿವರೆಗೆ ಇದೆ, ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸು ಎಲ್ಲವನ್ನು ಹಾಕಿ ಇದನ್ನ ಫಿಲಪ್ ಮಾಡಿ ಅರ್ಜಿಯನ್ನು ತಾವು ಪೋಸ್ಟ್ ಮೂಲಕ ಕಳಿಸಬೇಕಾಗ್ತದೆ. ಇಲ್ಲಿ ಕೆಲವು ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲಿಂದ ಎಲ್ಲಿವರೆಗೆ ಎಷ್ಟಾಗಿದೆ, ನಿಮ್ಮದು ಈಗ ಎಜುಕೇಷನ್ ಏನಾಗಿದೆ, ಸರ್ವಿಸ್ ಎಷ್ಟಾಗಿದೆ, ಎಲ್ಲವನ್ನು ಕ್ಲಿಯರಾಗಿ ಫಾರ್ಮಲ್ಲಿ ಇದನ್ನು ಫಿಲಪ್ ಮಾಡಿ ಅರ್ಜಿಯನ್ನು ಪೋಸ್ಟ್ ಮಾಡಿ ಕಳಿಸ್ಬೋದು. ಇಲ್ಲಿ ಸುಮಾರು ಇದು 9 ಪೇಜ್ PDF ಇದೆ, ನೋಡ್ಕೊಂಡು. ಇದು ಅವರು PDF ಬಿಟ್ಟಿದ್ದು ಅಷ್ಟೊಂದು ಕ್ಲಿಯರ್ ಇಲ್ಲ, ವೆಬ್ಸೈಟ್ ಬಂದು ಇದು ಕ್ಲಿಯರ್ ಇಲ್ಲ. ಒಂದ್ಸಾರಿ ಇನ್ನೊಮ್ಮೆ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಂಡು PDF ಸರಿ ನೋಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು, ಅಥವಾ ಇದೇ PDFನ್ನು ಪ್ರಿಂಟ್ ತೊಗೊಂಡು ಫಿಲಪ್ ಮಾಡಿ ಅರ್ಜಿಯನ್ನು ಕೂಡ ಕಳಿಸ್ಬೋದಾಗಿದೆ. ಇಲ್ಲಿ ಸರ್ಟಿಫಿಕೇಟ್ ಎಂಪ್ಲಾಯ್ ಅಂತ ಕೊಟ್ಟಿದ್ದಾರೆ, ಎಲ್ಲವನ್ನೂ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸ್ಬೋದು. ಈ PDFನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಾವು ಅಲ್ಲಿಂದ ಒಂದು ಸಾರಿ ಮೊದಲಿಗೆ ನೋಟಿಫಿಕೇಶನ್ ಸರಿಯಾಗಿ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ಇಲ್ಲೂ ಕೂಡ ತಾವು ಚೆಕ್ ಮಾಡ್ಬೋದು ನೋಡಿ. ಇದ್ದಾರೆ ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದ್ರು ಕೂಡ ಅದು PDF open ಆಗ್ತವೆ ಯಾವ ಅಂತ ಸರಿಯಾಗಿ ನೋಡ್ಕೊಂಡು ಇಲ್ಲಿ ತುಂಬ ಲಿಂಕ್ ಇವೆ ಕೆಳಗಡೆ, ನೀವು ಯಾವುದನ್ನು ಒಂದು ನೋಡ್ಕೊಂಡು ಕರೆಕ್ಟಾಗಿ NCB ಅನ್ನೋದು ಸ್ಟಾಫ್ ಕಾರ್ಡ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.